150 ಕೋಟಿ ಆಫರ್ ವಿಚಾರದಲ್ಲಿ ಅನ್ವರ್ ಮಾಣಿಪ್ಪಾಡಿ ಉಲ್ಟಾವನ್ನ ಹೊಡೆದಿದ್ದಾರಲ್ಲ, ಈಗ ಕಾಂಗ್ರೆಸ್ ಅವರು ದುಡ್ಡು ತಗೊಂಡು ಸುಮ್ನಿರಿ ಅಂತ ವಿಜಯೇಂದ್ರ ಅವರು ಹೇಳಿದ್ರು, ನನಗೆ ಕೋಪ ಬಂತು, ವಿಜಯೇಂದ್ರಗೆ ಆಗ ಬೈದಿದ್ದೆ ಅಂತ ಮಾಣಿಪ್ಪಾಡಿ ಅವರ ಹಳೆ ವಿಡಿಯೋವನ್ನ ಈಗ ಮುಂದಿಟ್ಕೊಂಡು ಕಾಂಗ್ರೆಸ್ ಅವರು ಈಗ ಮಾಣಿಪ್ಪಾಡಿ ಅವರ ಹೇಳಿಕೆಯನ್ನ ತಿರುಚ್ತಾ ಇದ್ದಾರೆ. ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಮೇಲೆ ನಾವು ಮಾತಾಡಿದ್ದಿದ್ದು ಅಂತ ಪ್ರಿಯಾಂಕ್ ಖರ್ಗೆ ಅವರು ಸುದ್ದಿಗೋಷ್ಠಿ ಮಾಡಿ ಆ ಹಳೆ ವಿಡಿಯೋಗಳನ್ನೆಲ್ಲ ತೋರಿಸಿದ್ರು. ಈಗ ಪ್ರಿಯಾಂಕ್ ಖರ್ಗೆ ವಿರುದ್ಧ ಹರಿಹಾಯ್ದಿದ್ದಾರೆ ಮಾಣಿಪ್ಪಾಡಿ. ಕಲಬುರಗಿಯಲ್ಲಿರುವಂತ ಏಷ್ಯನ್ ಮಾಲ್ ಯಾರ್ದು, 800 ಫ್ಲಾಟ್ ಯಾರ್ದು ಅಂತೆಲ್ಲ ಮಾಣಿಪ್ಪಾಡಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ಬೆಂಗಳೂರು ITC hotel ಯಾರ್ದು ಹೇಳಿ, 2.30 ಲಕ್ಷ ಕೋಟಿ ಆಸ್ತಿಯನ್ನ ಕಬ್ಜಾ ಮಾಡ್ಬಿಟ್ಟಿದ್ದಾರೆ ಇವರು, ಕಾಂಗ್ರೆಸ್ ಅವರು ಕಳ್ಳರು ಅಂತ ಹೇಳಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಖರ್ಗೆ ಫ್ಯಾಮಿಲಿಯನ್ನ ಟಾರ್ಗೆಟ್ ಮಾಡಿದ್ದಾರೆ ಅನ್ವರ್ ಮಾಣಿಪ್ಪಾಡಿ.
ಮತ್ತು ನನಗೆ ಮಾತಾಡಿದವರು ನಾನು ಮನೆಗೆ ಬಂದಿಲ್ಲ, ಅದು 150 ಕೋಟಿ ಕೊಟ್ಟಿಲ್ಲ ಅಂತೇಳಿ. ಈಗ ಕೂಡ ಅವ್ರು ಕೊಟ್ಟು ತೋರಿಸುವ ಟಿವಿಯಲ್ಲಿ, ಅವ್ರು ಕೊಡಿಸುವ ವೀಡಿಯೋದಲ್ಲಿ 150 ಕೋಟಿ ವಿಷಯವೇ ಇಲ್ಲ. ಮೌನ ಮೌನ ವಹಿಸಿ ಬಿಟ್ಕೊಂಡು ಅವರು ನಿಮಗೆ ಭಾಳಷ್ಟು, ನೀವೊಂದು ಸಂಖ್ಯೆ ಹೇಳಿದರೆ ಭಾಳಷ್ಟು ನಿಮಗೆ ದುಡ್ಡು ಸಿಗುತ್ತೆ ಅಂತ ಹೇಳಿದರು ಅವರು. ನಾನು ಆಗ ಅವರ ಮೇಲೆ ಕ್ರೋಧಗೊಂಡು, ಅವರು ನೀವು ಅವರೊಟ್ಟಿಗೆ ಸೇರಿದ್ರೆ ಅಂತೇಳಿ ಅವರು ಕೂಡ ಬೈದೆ, ನಾನು ಗಟ್ಟಿಯಾಗಿ ನಿಲ್ತೇನೆ ಇಲ್ವೋ ಅಂತೇಳಿ. ಅದಾದ ತಕ್ಷಣವೇ ಯಡಿಯೂರಪ್ಪರವರು, ಈ ಒಂದು ಇನ್ಸಿಡೆಂಟ್ ಆದ ತಕ್ಷಣವೇ ಯಡಿಯೂರಪ್ಪರವರು ನನ್ನ ವರದಿಯನ್ನು ಸದನದಲ್ಲಿ ಮಂಡನೆ ಮಾಡಿದರು. ನೀವು ಕಳ್ಳರಲ್ವಾ, ನಿಮ್ಗದು ಆದರೆ ನಿಮ್ಗೆ ಗೊತ್ತುಂಟು, ನಿಮ್ಮೆಲ್ಲ ನಿಮ್ಮ ಪಿತ್ತಳೆ ಹೊರಗೆ ಬೀಳುತ್ತೆ ಅಂತೇಳಿ. ನಿಮ್ಮ ಅಪ್ಪಾಜಿ ಕೂಡ ಇಲ್ವಾ ಅದರಲ್ಲಿ? ಏಷ್ಯಾ ಮಾಲ್ ಯಾರ್ದು ಸ್ವಾಮಿ? ಯಾರು ಬೇರೆ ಹೆಸರು ಮಾಡಿಕೊಂಡದ್ದು ಏಷ್ಯಾ ಮಾಲ್ ಗುಲ್ಬರ್ಗದ, ಬ್ಯಾಂಗ್ಳೂರಿಗೆ ಕೂಡ ಇಲ್ಲ ಅಂಥ ಮಾಲು. ಅದರ ಹಿಂದೆ ಇರುವ ಕಟ್ಟಡಗಳ, ಮನೆಗಳ, ಫ್ಲ್ಯಾಟ್ಸ್ಗಳ, 800 ಫ್ಲ್ಯಾಟ್ಸ್ ಹೇಳ್ತಾರೆ, ಅದರ ಯಾರ್ದು? ಇದನ್ನು ಬೇನಾಮಿ ಆಸ್ತಿ ಅಲ್ವಾ? CBI ಕೊಡಿ. ಯಾಕೆ CBI ಕೊಡಿ ಹಿಂದೆ ಇದ್ದಿದ್ದೀರಾ ನೀವು? ಕೊಡಿ CBIಗೆ. ಇವರೇ ಅದು ಫೇಕ್ ಹೇಳಲಿಕ್ಕೆ, ಫೇಕ್ ಹೇಳಲೇಬೇಕು ಇವರು.